ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ದಾಸಕಾವ್ಯ ಚಿಂತನೆಯಲ್ಲಿ ಇವತ್ತಿನ ದಿನ ನಾವು ಶ್ರೀ ಮೊದಲಕಲ್ ಶೇಷದಾಸರ ವೈವಾಹ ಸುಳಾದಿಯ ರೂಪಕ ತಾಳವನ್ನು ನೋಡೋಣ ಅಂತ ಹೇಳ್ತಾ, ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀಶಾಂಗ್ರಿ ಸೇವಕಂ ನಿತ್ಯಂ ಭೂಸುರಾಗ್ರ ಕುಲೋದ್ಭವಂ ವಾಸಂ ಆದಿಶಿಲಾಕ್ಷೇತ್ರಂ ಶೇಷದಾಸ ಗುರುಂ ಭಜೆ. ಶೇಷದಾಸರ ವೈವಾಹ ಸುಳಾದಿಯ ವಿವಾಹ ಅಂದರೆ ಏನು ಅನ್ನೋದನ್ನು ಒಂದು ಪವಿತ್ರ ಬಂಧನದ ವಿಷಯವನ್ನು ಲೌಕಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡುವಂತಹ ಮೊಟ್ಟ ಮೊದಲ ಸುಳಾದಿ ಅಂತಲೇ ನನ್ನ ಅನಿಸಿಕೆ. ವಿಜಯದಾಸರ ಹಬ್ಬದ ಸುಳಾದಿ ಬಗ್ಗೆ ಬರೆದಿದ್ದಾರೆ. ಆದರೆ ಇವರು ವಿವಾಹದ ಬಗ್ಗೆ ಬರೆದು ಒಂದು ವಿಶಿಷ್ಟವಾದ ನಮಗೆ ಅದರ ಪರಿಕಲ್ಪನೆ, ವಿವಾಹ ಅಂದರೆ ಏನು, ಮದುವೆ ಅಂದರೆ ಏನು ಅನ್ನೋ ಪರಿಕಲ್ಪನೆಯನ್ನು ಕೊಟ್ಟಿದ್ದಾರೆ. ಅದನ್ನು ನೋಡೋಣ ರೂಪಕ ತಾಳದಲ್ಲಿ. ಸುರಮುನಿ ಮೊದಲಾದ ಋಷಿಯ ಜನರೆಲ್ಲ ಸರಿಯದೆ ನಿಂದಿಹರು ಸೂಕ್ಷ್ಮದಿಂದ. ಸುರಗಾಯಕ ವಿಡಿದು ನರನದಿ ಪರ್ವತ ಪರಮ ಪವಿತ್ರ ಸಪ್ತ ವನಧಿಗಳು. ಅರಸು ತನ್ನಯ ನಿಜ ಭೃತ್ಯರಿಂದಲೀ ಕೂಡಿ ಇರುವ ಸೊಬಗಿನಂತೆ ಹರಿಯು ತನ್ನ ಪರಿವಾರ ಸಹ ವ್ಯಾಪ್ತಿ ವಿಭೂತಿ ಎನಿಸುವ ವರನಲ್ಲಿ ಇಪ್ಪನು ತತಶಬ್ದವಾಚದಿ. ನರನೇ ಈ ಪರಿ ತಿಳಿದು ಪೂಜಿಸುವವನ ಇರಲಿ ಇದನ್ನು ಮುತ್ತ ಇತ್ತ ಮುಂದಣದಲ್ಲಿ ಕೇಳು. ಪರಮ ಮಂಗಳವಾದ ವಧುಗಳಲ್ಲಿ ಶ್ರೀದೇವಿ ಭಾರತಿ ಸರಸ್ವತಿ ಷಣ್ಮಹಿಷಿ ಗಿರಿಜೆ ವಾರುಣಿ ಸೌಪರ್ಣಿ ಶಟಿ ಸ್ಮರಣರ್ಧಾಂಗಿನಿ ಪ್ರಾಣಿ ತಾರಾ ಮಾನವಿ ಉಷಾ ವರದಾಕ್ಷಾಯಣಿ ಪ್ರಾವಹಿ ಶ್ಯಾಮಲಾರು ತಾರಾ ಸಂಜ್ಞಾ ಹರಿ ಪಾದದಿಂದುದ್ಭವಿಸಿದ ಪರಮ ಪಾವನ ಸ್ತ್ರೀಯರು ಉಂಟು. ಸಿರಿಪತಿ ಅದರಂತೆ ಸ್ತ್ರೀ ರೂಪವನ್ನು ಧರಿಸಿ ಪರಿವ್ಯಾಪ್ತನಾಗಿಪ್ಪ ಸ್ತ್ರೀಯರಲ್ಲಿ ತರುವಾಯದಲ್ಲಿ ಸ್ಥೂಲ ಬೊಮ್ಮಾಂಡದೋಳಿದ್ದ ಹರಿಸಿರಿ ಮೊದಲಾದ ದಿವಿಜರನ್ನು ಶರೀರದಲ್ಲಿ ತಂದು ಐಕ್ಯ ಚಿಂತಿಸಿ ಈ ತೆರದಿ ತಿಳಿದು ಪರಮ ಭಕುತಿಯಿಂದ ವರವಧುಗಳಿಗಾಗಿ ಪರಿಪರಿ ವಸ್ತುಗಳ ಪರಿಯು ಚಿಂತಿಸಿ ಹರಿಸಿರಿಗರ್ಪಿಸು ಶ್ರೀದೇವಿ ಮೊದಲಾದ ಸ್ತ್ರೀಯರಲಂಕರಿಸಿ ಪರಮ ಭಕೂತಿಯಿಂದ ನಾರಾಯಣಗೆ ಶ್ರೀದೇವಿಗರ್ಪಿಸು ವಿಧಿವಾಯು ಸುರರಿಗರ್ಪಿಸು ಅವರವರ ಸ್ತ್ರೀಯರವರಲ್ಲಿ ಕೂಡಿಸು ವಿಧಿಪೂರ್ವಕ ಪರಮಪುರುಷ ಹರಿ ತುಷ್ಟನಾ ದುರುಳಮರ್ದನ ಗುರು ವಿಜಯ ವಿಠಲರೇಯ ಪರಮ ಯಶಸ್ಸು ಈವ ನಿಹಪರದಿ. ನೋಡಿ, ನಮಗೆ ವಿವಾಹದ ಬಗ್ಗೆ ಲೌಕಿಕದಲ್ಲಿ ಒಂದು ನಾವು ಅದು ಒಂದು ಪವಿತ್ರ ಬಂಧನ ಅನ್ನುವುದು ಕೂಡ ಇವತ್ತಿನ ದಿನದಲ್ಲಿ ಅದು ಕಣ್ಮರೆ ಆಗ್ತಾ ಬರ್ತಾ ಇದೆ. ಕೇವಲ ಒಂದು ದೈಹಿಕ ಸಂಬಂಧ ಹಾಗೂ ನಾನು ಅನ್ನೋ ಅಹಂಕಾರದಿಂದ ಎಷ್ಟು ನಾವು ಚಿಂತನೆ ಮಾಡ್ತಾ ಹೋಗ್ತೀವೋ ಅಷ್ಟು ನಮಗೆ ಕೆಡುಕು. ಸುರಮುನಿ ಇಲ್ಲಿ ಹೇಳ್ತಾ ಇದ್ದಾರೆ, ಸುರಮುನಿ ಮೊದಲಾದ ಋಷಿ ಜನರೆಲ್ಲ ಅಂದರೆ ಸುರಮುನಿ ಅಂತಂದರೆ ನಾರದರು ಅಂತ ದೇವ ಋಷಿಗಳು ಅಂದರೆ ಬ್ರಹ್ಮನ ದೇಹದಿಂದ ಹುಟ್ಟಿ ಬಂದಂತಹ ಮೊದಲಾದ ಅಂದರೆ ಕೇವಲ ನಾರದ ಅಂತಲ್ಲ, ವಸಿಷ್ಠ, ಅತ್ರಿ, ಅಂಗೀರಸ, ಭಾರದ್ವಾಜ, ಕರ್ದಮರು ಈ ರೀತಿ ಎಲ್ಲರೂ ಬ್ರಹ್ಮದೇವರ ವಿರಾಟ್ ರೂಪದ ಅವರ ಶರೀರದಿಂದ ಜನಿಸಿ ಬಂದವರು. ಅಂಥವರೆಲ್ಲರೇನಂತಂದರೆ ಇಲ್ಲಿ ನಿಂತಿದ್ದಾರೆ. ಈಗ ನಾವು ನೋಡೋದಾದರೆ ಸ್ವಾಮಿ ನಾರಾಯಣನೇ ಅಲ್ಲಿದ್ದಾನೆ ಅಂದಮೇಲೆ ಸಾಕ್ಷಾತ್ ಆತನ ಪರಿವಾರ ಎಲ್ಲ ಅದರಲ್ಲಿ ಇದೆ. ಅದನ್ನು ನಾವು ಚಿಂತನೆ ಮಾಡಿದರೆ ಮತ್ತೆ ಹೇಳ್ತಾರೆ, ಸರಿಯದೆ ನಿಂದಿಹರು ಸೂಕ್ಷ್ಮದಿಂದ. ಸೂಕ್ಷ್ಮ ಅಂತಂದರೆ ನಮಗಿದು ಗೋಚರ ಆಗಲಾರ್ದಿದ್ದಕ್ಕೆ ಸೂಕ್ಷ್ಮ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಪರಮ ಪವಿತ್ರ ಸಪ್ತವನದಿಗಳು, ನರನದಿ ಪರ್ವತ ಅಂದರೆ ಈಗ ನಮ್ಮ ನರಗಳೆಲ್ಲ ಏನಂತಂದರೆ ನಾಡಿಗಳು ಅಂತ, ನದಿಗಳು ಅಂತ ನಾವು ಹೇಳ್ತೀವಿ. ಅಸ್ಥಿ ಸಮುದಾಯವೇ ಪರ್ವತ ಶಿಖರ ವಿರಾಟ್ ರೂಪದ ಬ್ರಹ್ಮಾಂಡದ ವಿರಾಟ್ ರೂಪದ ಚಿಂತನೆಯಂತೆ ನಮ್ಮ ಪಿಂಡಾಂಡದಲ್ಲಿ ಪ್ರತಿಯೊಂದನ್ನು ಚಿಂತನೆ ಮಾಡೋದು ಮುಖ್ಯವಾಗಿ ಹೇಳ್ತಾರೆ. ಪರಮ ಪವಿತ್ರ ಸಪ್ತವನದಿಗಳು ಅಂದರೆ ಸಪ್ತ ಸಾಗರಗಳು, ಸಪ್ತ ಸಮುದ್ರ, ಸಪ್ತ ದ್ವೀಪಗಳು, ಪ್ರತಿಯೊಂದು ಬ್ರಹ್ಮಾಂಡದಲ್ಲಿ ಏನೇನಿದೆಯೋ ಅದರ ಪೂರ್ಣ ಸಂಪೂರ್ಣ ಮಾಡಲು ಈ ನಮ್ಮ ದೇಹ ಅನ್ನೋ ಪಿಂಡಾಂಡ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಇನ್ನು ಏನು ಮುಖ್ಯವಾದ ಒಂದು ವಿಷಯ ಏನು ಅಂತಂದರೆ, ಅರಸು ತನ್ನಯ ನಿಜ ಭೃತ್ಯರಿಂದಲೇ ಕೂಡಿ ಇರುವ ಸೊಬಗಿನಂತೆ. ಅಂದರೆ ಯಾವ ರೀತಿ ರಾಜ ಅರಸು ತನ್ನ ಪರಿವಾರ ಸಮೇತವಾಗಿ ಇಲ್ಲಿ ನೆಲೆಸಿರ್ತಾನೆ ಅಂದರೆ ರಾಜ್ಯವಾಳುವಾಗ ತನ್ನ ರಾಜ, ರಾಣಿ, ಮಂತ್ರಿ, ಪ್ರಧಾನ ಸೇವಕರು ಯಾವ ರೀತಿ ಇರ್ತಾರೋ ಆ ರೀತಿ ಸ್ವಾಮಿ ಎಲ್ಲ ತನ್ನ ಪರಿವಾರದೊಡಗೂಡಿ ಇಲ್ಲಿದ್ದಾನೆ ಅಂತ. ಅಂದರೆ ಹರಿವಾಯು, ಬ್ರಹ್ಮಾದಿ ದೇವತೆಗಳು, ಸಿದ್ಧರು, ಸಾಧ್ಯರು, ಗಂಧರ್ವರು, ಮತ್ತೇನಂತಂದರೆ ಋಷಿಮುನಿಗಳು, ಮನುಷ್ಯೋತ್ತಮರು, ಪ್ರತಿಯೊಂದು ಎಲ್ಲವನ್ನು ನಮ್ಮ ದೇಹದಲ್ಲಿ ನಾವು ಚಿಂತನೆ ಮಾಡಬೇಕಂತ ಹೇಳ್ತಾರೆ. ಯಾವ ರೀತಿ ತನ್ನ ಭೃತ್ಯರು, ಇವರೆಲ್ಲ ನಿಜ ಭೃತ್ಯರು, ಅವರೆಲ್ಲರೂ ಕೂಡಿ ಯಾವ ರೀತಿ ರಾಜ ಇದ್ದಾನೋ ಆ ರೀತಿ ನಮ್ಮ ಈ ಕ್ಷೇತ್ರಕ್ಕೆ ನಮ್ಮ ಈ ಪುರ ಅಂತಂದು ಕರೆಸ್ಕೊಳ್ಳೋದು ಅರ್ಥ ಏನಂತಂದರೆ ನಮ್ಮ ದೇಹ ಏನಂತಂದರೆ ಇದು ಒಂದು ಬ್ರಹ್ಮಪುರ ಅಂತ ಕರೆಸ್ಕೊಳ್ತದೆ. ಅದರಲ್ಲಿ ಪರಿವಾರ ಸಹಿತ ವ್ಯಾಪ್ತಿ ವಿಭೂತಿ ಎನಿಸುವ, ಅಂದರೆ ಪರಿವಾರದ ಸಮೇತನಾಗಿ ನಿಂತು ವಿಭೂತಿ ಅಂದರೆ ವಿಶಿಷ್ಟವಾದ ಒಂದು ಮಹತ್ವದ ಒಂದು ಇದರಿಂದ ವ್ಯಾಪ್ತನಾಗಿ ಇಲ್ಲಿ ನಿಂತಿದ್ದಾನೆ. ವರನಲ್ಲಿ ಇಪ್ಪನು ತತ ಶಬ್ದ ವಾಚ್ಯದ ಅಂದರೆ ಯಾವ್ಯಾವ ವರನಲ್ಲಿ ಯಾವ್ಯಾವ ನಾಮದಿಂದ ನಾವು ಆ ವರನನ್ನು ಕರಿತೀವೋ, ಸಂಬೋಧನೆ ಮಾಡ್ತೀವೋ ಆ ವರನಲ್ಲಿ ಆಯಾ ಶಬ್ದದಿಂದ ಆಯಾ ನಾಮದಿಂದ ಅಲ್ಲಿ ಕರೆಸ್ಕೊಂಡು ಇದ್ದಾನೆ. ನರನೇ ಈ ಪರಿ ತಿಳಿದು ಪೂಜಿಸು ಅಂದರೆ ನರನಲ್ಲಿ ನಾರಾಯಣನನ್ನು ಚಿಂತನೆ ಮಾಡಿ ನಾವು ಪೂಜೆ ಮಾಡುವಂಥ ವರನಲ್ಲಿ ನಾರಾಯಣ ರೂಪಿ ಪರಮಾತ್ಮನ ಚಿಂತನೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತು ಮುಂದೆ ಹೇಳ್ತಾರೆ, ಇರಲಿ ಇದರಂತೆಯೇ ಮಂಗಳವಾದ ವಧುವಿನಲ್ಲಿ ಅಂತಂದರೆ ನಾವು ಶೃಂಗಾರ ಮಾಡಿಸೋಂಥ ಹೆಣ್ಣು ವಧು ಕನ್ಯೆ ಏನಿರ್ತಾಳೆ ಅವಳಿಗೆ ಕೂಡ ಅವಳಲ್ಲಿ ಯಾರ್ಯಾರಿದ್ದಾರೆ ಅಂತಂದ್ರೆ ಹೇಳ್ತಾರೆ ಇಲ್ಲಿ ಶ್ರೀದೇವಿ ಅಂದರೆ ಲಕ್ಷ್ಮೀ, ಭಾರತಿ, ಸರಸ್ವತಿ ಎಲ್ಲ ಸಮಸ್ತ ದೇವತೆಗಳು, ಲಕ್ಷ್ಮಿಯಿಂದ ಹಿಡ್ಕೊಂಡು ಎಲ್ಲ ಸ್ತ್ರೀ ದೇವತೆಗಳು, ಸೌಪರ್ಣಿ, ವಾರುಣಿ, ಸ್ಮರಣಾರ್ಧಾಂಗಿ ಅಂದರೆ ಶಚಿ ಹಾಗೂ ರತಿ, ಮಾನವಿ, ಉಷಾ, ಪ್ರತಿಯೊಬ್ಬರು ದಾಕ್ಷಾಯಿಣಿ, ಶ್ಯಾಮಲ, ಸಂಜ್ಞಾ, ಈ ರೀತಿ ಗಂಗಾ ನದಿ, ಸುರನದಿ ಮೊದಲಾದ ಎಲ್ಲರೂ ಇಲ್ಲಿ ಸ್ತ್ರೀಯರನ್ನು ಅಲ್ಲಿ ಇದ್ದಾರೆ. ಅಲ್ಲಿ ಯಾವ ರೀತಿ ಅಂತಂದರೆ ಇಲ್ಲಿ ಹೇಳ್ತಾರೆ ಭಗವಂತ ಏನಂತಂದ್ರೆ ಸ್ತ್ರೀ ರೂಪವನ್ನು ಧರಿಸಿ, ಶ್ರೀಪತಿ ಅದರಂತೆ ಸ್ತ್ರೀ ರೂಪವನ್ನು ಅಂದರೆ ಸ್ತ್ರೀಯರೊಳಗೆ ತಾನು ಕೂಡ ಒಂದು ರೂಪದಿಂದ ಸ್ತ್ರೀಯರೊಳ ಅಭಿಮಾನಿ ಎನಿಸಿ ಸಂಕರ್ಷ ರೂಪಿ ಪರಮಾತ್ಮನನ್ನು ಚಿಂತನೆ ಮಾಡಬೇಕಂತ ಹರಿಕಥಾಂಸಾರದ ಹೇಳ್ತಾರೆ. ಆ ರೀತಿ ಇಲ್ಲೇನಂತಂದರೆ ಪರಿವ್ಯಾಪ್ತನಾಗಿಪ್ಪ ಸ್ತ್ರೀಯರಲ್ಲಿ. ತರುವಾಯದಲ್ಲಿ ಸ್ಥೂಲ ಬ್ರಹ್ಮಾಂಡದೊಳಿದ್ದ, ಮತ್ತು ಇದರ ಜೊತೆಗೆ ಏನಂತಂದ್ರೆ ಬ್ರಹ್ಮಾಂಡದೊಳಗಿದ್ದ ಎಲ್ಲ ಸ್ಥೂಲದಲ್ಲಿದ್ದಂತಹ ಎಲ್ಲ ಹರಿಸಿರಿ ಮೊದಲಾದ ದಿವಿಜರನ್ನು ಶರೀರದಲ್ಲಿ ಐಕ್ಯ ಚಿಂತನೆ. ನೋಡಿ, ನನ್ನ ಬಿಂಬರೂಪಿ ಪರಮಾತ್ಮ ಬ್ರಹ್ಮಾಂಡದೊಳಗೂ ಒಂದು ರೂಪದಿಂದ ಇದ್ದಾನೆ ಅಂದರೆ ನಾವು ನೋಡ್ತೀವಿ, ಬ್ರಹ್ಮಾಂಡದೊಳಗೂ ಪಿಂಡಾಂಡದೊಳಗೂ ಮತ್ತು ಹೃದಯಸ್ಥ, ಈ ರೀತಿ ನಾವು ವ್ಯಾಪ್ತಿ ಸಂಧಿಯಲ್ಲಿ ಭಗವಂತನನ್ನು ಮೂರು ಕಡೆ ನಾವು ಚಿಂತನೆ ಮಾಡ್ತೀವಿ. ಅದರಂತೆ ಯಾವ ರೀತಿ ಬ್ರಹ್ಮಾಂಡದಲ್ಲಿ ವ್ಯಾಪ್ತನಾಗಿದ್ದಾನೋ ಅದೇ ರೀತಿ ನನ್ನ ಪಿಂಡಾಂಡದಲ್ಲಿ ಅಂದರೆ ನನ್ನ ದೇಹದಲ್ಲಿ ವ್ಯಾಪ್ತನಾಗಿದ್ದಾನೆ ಅಂತ ಐಕ್ಯ ಚಿಂತನೆ ಮಾಡು. ಬ್ರಹ್ಮಾಂಡದಲ್ಲಿದ್ದ ರೂಪಕ್ಕೂ ನನ್ನ ದೇಹದಲ್ಲಿರುವ ಅಂದರೆ ನನ್ನ ಶರೀರಗತವಾದ ರೂಪಕ್ಕೂ ಐಕ್ಯ ಚಿಂತನೆಯನ್ನು ಮಾಡಿ ಅಲ್ಲಿ ಏನು ಮಾಡು ಅಂತ ಹೇಳ್ತಾರೆ. ಪರಮಭಕ್ತಿಯಿಂದ ಈ ತೆರೆದು ತಿಳಿದು ಪರಮಭಕ್ತಿಯಿಂದ ಏನು ಅಂತಂದರೆ ನನ್ನ ದೇಹದೊಳಗಿರುವ ವರವಧುಗಳಿಗಾಗಿ ಪರಿಪರಿವಸ್ತ್ರ ಅಂದರೆ ನನ್ನಲ್ಲಿ ಅಂತರ್ಗತನಾಗಿ ನಿಂತ ನಾರಾಯಣನಿಗೂ ಹಾಗೂ ಸ್ತ್ರೀಯಾದ ಲಕ್ಷ್ಮೀದೇವಿಯ ರೂಪಕ್ಕೂ ಅಂತರ್ಗತವಾದ ಪರಿಪರಿ ಯಾವ ನಾವು ಆಭರಣ ವಸ್ತುಗಳು ಮೊದಲಾದ ಧನಕನಕ ಏನನ್ನು ನಾವು ಕೊಡ್ತೀವೋ ಮಕ್ಕಳಿಗೆ ಮಗಳಿಗೆ ಅಂತ ನಾವು ಏನನ್ನು ಕೊಡ್ತೀವೋ ಅದನ್ನೆಲ್ಲವನ್ನು ಅಳಿಯನಿಗೆ ಅಂತ ನಾವೇನೇನು ದಾನ ಅಂತ ಕನ್ಯಾದಾನ ಮಾಡುವಾಗ ಸಾಲಂಕೃತವಾಗಿ ಮಾಡಿಕೊಡ್ತೀವೋ ಅದೆಲ್ಲ ದಕ್ಷಿಣೆ ವರದಕ್ಷಿಣೆ ಅಂತ ಆ ರೀತಿ ಏನಾದರೂ ನಾವು ಕೊಡ್ತೀವಿ. ಕನಿಷ್ಠ ಅಂದರೆ ವರದಕ್ಷಿಣೆ ಅನ್ನೋ ಅರ್ಥ ಇಲ್ಲೇನಂತಂದರೆ ದಕ್ಷಿಣ ಅನ್ನೋದಕ್ಕೆ ಮುಖ್ಯವಾಗಿ ಹೇಳ್ತಾರೆ. ನಮಗೆ ವಿವಾಹದ ಒಂದು ಏನಂತಾರೆ ಸಂಸ್ಕೃತದಲ್ಲಿ ಪುರೋಹಿತರು ಹೇಳುವ ಕಡೆ ನಮಗೆ ಲಕ್ಷ್ಯ ಇರೋದಿಲ್ಲ, ನಾವು ಬರೀ ಆಡಂಬರಕ್ಕೆ ಮಾತ್ರ ಮಹತ್ವ ಕೊಟ್ಟಿರ್ತೀವಿ. ಅಲ್ಲಿ ಏನು ಹೇಳ್ತಾರೆ ಅಂತಂದರೆ ಮುಖ್ಯವಾದದ್ದು ಒಂದು ಕೆಲವು ಕೆಲವು ವಿಷಯಗಳು ನಾವು ಚಿಂತನೆಯೇ ಮಾಡೋದಿಲ್ಲ. ಅಲ್ಲಿ ಏನೇ ಅಂದರೆ ಧರ್ಮೇಚ ಅರ್ಥೇಚ ಕಾಮೇಚ ನಾತೀಚರಾಮಿ ಅಂಥೇಳಿ ಅಲ್ಲಿ ಧರ್ಮ ಅರ್ಥ ಕಾಮದಲ್ಲಿ ಸಹಚಾರಿಣಿಯಾಗಿ ಇರ್ತಾಳೆ ಇರುವಂಥ ಇರಬೇಕು ಅಂತ ಹೇಳಿದಾಗ ಇರ್ತೀವಿ ಅಂತ ಇಬ್ಬರು ವಾಗ್ವಾದ ಮಾಡಿದಂತೆ ಅದು ಒಂದೇನಂತಂದರೆ ಅಗ್ನಿಸಾಕ್ಷಿಯಾಗಿ ಇಬ್ಬರು ಪರಸ್ಪರವಾಗಿ ಒಂದು ಏನಂತಾರೆ ಸಂಕಲ್ಪ ಮಾಡಿದಂತೆ ಭಗವಂತನ ಮುಂದೆ. ಅದು ಎಲ್ಲ ಇವತ್ತು ನಾಳೆ ಅದೆಲ್ಲ ಬೆಲೆ ಕಳ್ಕೊಂಡ್ಬಿಟ್ಟಿದ್ದೀವಿ. ಅದನ್ನು ಪುರೋಹಿತರು ತಿಳಿಸಿ ನಮ್ಗೆ ಹೇಳಲ್ಲ, ಅದಕ್ಕೆ ಹೇಳಿದರೂ ಅದನ್ನು ಕೇಳುವಂಥ ವ್ಯವಧಾನ ಅವರಲ್ಲಿರೋಲ್ಲ. ಈ ರೀತಿ ನಾವು ಬರೀ ಆಡಂಬರಕ್ಕೆ ಬಿದ್ದು ವಿವಾಹದ ಮಹತ್ವವನ್ನೇ ಕಳ್ಕೊಂಡ್ಬಿಟ್ಟಿದ್ದೀವಿ. ಆ ರೀತಿ ನೋಡಿದರೆ ಲಕ್ಷ್ಮೀನಾರಾಯಣರನ್ನು ಅಲ್ಲಿ ಚಿಂತನೆ ಮಾಡಿ ಪರಿಪರಿ ವಸ್ತುಗಳನ್ನು ನಾವೇನು ಕೊಡ್ತೀವಿ ಅವನ್ನೆಲ್ಲವನ್ನು ನಾರಾಯಣನಿಗೆ ನಾವು ಕೊಡ್ತಾ ಇದ್ದೀವಿ ಅನ್ನೋ ಅನುಸಂಧಾನ ನಮ್ಮ ಬಳಿ ಬರಬೇಕು. ಇದು ದಕ್ಷಿಣ ಅಂತಂದರೆ ಇದು ನಿಜವಾಗಿ ಈ ಒಂದು ಅರ್ಥವನ್ನು ಧರ್ಮದಲ್ಲಿ ಸಹಕಾರಿಯಾಗಿರ್ತೇನೆ, ಅರ್ಥದಲ್ಲಿ ಅದು ಕೂಡ ವರ ಏನಂತಂದರೆ ವಧುವಿನ ಚೆನ್ನಾಗಿ ನೋಡ್ಕೊಳ್ತೇನೆ ಇವಳನ್ನು ಅನ್ನೋ ಒಂದು ವಾಗ್ದಾನ ಕೂಡ ತಂದೆಗೆ ಮಾಡಬೇಕಂತೆ. ಅಷ್ಟು ಮಹತ್ವವಾಗಿದ್ದು ಈ ಒಂದು ಸಂಕಲ್ಪ ಇದು. ಅದಕ್ಕೆ ದಕ್ಷಿಣಾವಿಧಿ ಅಂತ ಹೇಳ್ತಾರೆ. ವರದಕ್ಷಿಣೆ ಅಂತಲ್ಲ, ದಕ್ಷಿಣಾವಿಧಿ ಅನ್ನೋದು ಹೇಳೋದಕ್ಕೆ ಅದು ಅಂದರೆ ಯಜ್ಞನಾಮಕ ಪರಮಾತ್ಮನಿಗೆ ದಕ್ಷಿಣೆ ಅನ್ನುವ ಪತ್ನಿಯನ್ನು ಹೊಂದಿಸ, ಅಂದರೆ ಅಲ್ಲಿ ಯಜ್ಞರೂಪಿ ಪರಮಾತ್ಮ ನಾರಾಯಣ, ದಕ್ಷಿಣೆ ಅನ್ನೋರು ಲಕ್ಷ್ಮೀದೇವಿ, ಅವರನ್ನು ಒಬ್ಬರೊಬ್ರಿಗೆ ಹೊಂದಿಸೋದೇ ಇದು ಮದುವೆ ಅಂತ ಕರೆಸ್ಕೊಳ್ತದೆ. ಅವರಲ್ಲಿರುವ ದೇಹಗಳಲ್ಲಿರುವ ಸ್ತ್ರೀ ರೂಪ ಹಾಗೂ ಪುರುಷ ರೂಪದ್ದಂಥ ಚಿಂತನೆ. ಅದನ್ನು ಬಿಟ್ಟು ನಾವು ಏನೇನೋ ಅಂದ್ಕೊಳ್ತೀವಿ. ಅದಕ್ಕೆ ಧರ್ಮ ಅರ್ಥ ಪ್ರತಿಯೊಂದರಲ್ಲಿ ಏನಂದರೆ ಇಬ್ಬರು ಒಬ್ರಿಗೊಬ್ಬರು ಸಹಚಾರಿಣಿಯಾಗಿ ಇರಬೇಕು ಅಂತ ಹೇಳ್ತಾರೆ. ಶರೀರದಲ್ಲಿ ಐಕ್ಯ ಚಿಂತಿಸಿ. ಮತ್ತು ಇನ್ನೊಂದು ನಾವು ನೋಡ್ತೀವಿ, ವಸಿಷ್ಠ ಅರುಂಧತಿ ನಕ್ಷತ್ರವನ್ನು ತೋರಿಸ್ತಾರೆ. ಅದು ಮಧ್ಯಾಹ್ನ ಕಾಲಕ್ಕೆ ಅರುಂಧತಿ ನಕ್ಷತ್ರ ತೋರಿಸ್ತಾರೆ. ಅದೇನು ಇರ್ತದಾ ಅಂತಂದರೆ ಖಂಡಿತ ಇರ್ತದೆ. ಯಾಕೆಂದರೆ ಸೂರ್ಯನ ಬೆಳಕಿನಲ್ಲಿ ನಕ್ಷತ್ರಗಳು ನಮ್ಗೆ ಕಾಣಿಸೋದಿಲ್ಲ, ಇರೇ ಇರ್ತದೆ ಎಂದು. ಮತ್ತು ವಸಿಷ್ಠ ಅರುಂಧತಿನೇ ಯಾಕೆ ತೋರಿಸ್ತಾರೆ, ಬೇರೆ ನಕ್ಷತ್ರ ಯಾಕೆ ತೋರಿಸೋಂಗಿಲ್ಲ ಅಂದರೆ ಅದರಲ್ಲಿ ಒಂದು ವಿಶೇಷವಾದ ಒಂದು ಮಹತ್ವ ಉಂಟು. ಅದು ಏನು ಅಂತಂದರೆ ವಸಿಷ್ಠ ಅರುಂಧತಿ ನಕ್ಷತ್ರ ನಾವು ನೋಡ್ತೀವಿ, ಎಲ್ಲ ಸ್ತ್ರೀಯರು ಪುರುಷನನ್ನು ಹಿಂಬಾಲಿಸ್ಕೊಂಡು ಅಥವಾ ಒಂದು ಹೆಣ್ಣು ಹೆಂಡತಿ ಯಾವಾಗಲೂ ಗಂಡನನ್ನು ಅನುಸರಿಸಿ ನಡೀತಾಳೆ ಅಂತ ನಾವು ನೋಡ್ತೀವಿ. ಆದರೆ ವಸಿಷ್ಠ ಅರುಂಧತಿಯ ವಿಷಯದಲ್ಲಿ ಹಾಗಲ್ಲ. ಹೆಣ್ಣು ಗಂಡನ್ನು ಅನುಸರಿಸಿ, ಗಂಡು ಕೂಡ ಹೆಣ್ಣನ್ನು ಅನುಸರಿಸಿ, ಅಂದರೆ ವಸಿಷ್ಠರು ಕೂಡ ಅರುಂಧತಿಯನ್ನು ಅನುಸರಿಸಿ ನಡೀತಾ ಇರ್ತಾರಂತೆ. ಅದು ಬಹಳ ವಿಚಿತ್ರ. ನಾವು ಆ ನಕ್ಷತ್ರಗಳ ಇದರಲ್ಲಿ ನಾವು ಅವಲೋಕನ ಮಾಡಿಲ್ಲ, ಅದನ್ನು ಕೂಡ ಅದು ಉಲ್ಲೇಖ ಇದೆ. ಅದಕ್ಕಂತೆ ವಸಿಷ್ಠ ಅರುಂಧತಿಯರು ಒಂದು ಆದರ್ಶ ದಂಪತಿಗಳು, ಅವರಂತೆ ನಿಮ್ಮ ಬಾಳ್ವೆ ಇರಲಿ ಅನ್ನೋ ದೃಷ್ಟಿಯಿಂದ ವಸಿಷ್ಠ ಅರುಂಧತಿಯರನ್ನು ತೋರಿಸೋದು ವಾಡಿಕೆ. ಅದು ನಂಬಿಕೆ ಅನ್ನೋದಕ್ಕಿಂತ ಸಂಪ್ರದಾಯ. ಆ ರೀತಿ ಇರಲಿ ಅನ್ನೋದನ್ನು ಅದನ್ನು ಅರ್ಥವನ್ನು ಕೂಡ ಬಿಡಿಸಿ ಹೇಳಬೇಕು. ಯಾಕೆ ಅಂದರೆ ಅರುಂಧತಿ ನಕ್ಷತ್ರ ವಸಿಷ್ಠ ನಕ್ಷತ್ರದ ಸುತ್ತಲೂ ಸುತ್ತುತ್ತಾ ಇರ್ತದೆ. ಅದರಂತೆ ಅವರ ವಸಿಷ್ಠ ನಕ್ಷತ್ರ ಕೂಡ ನಕ್ಷತ್ರ ರೂಪದಲ್ಲಿ ಅವರು ಸಪ್ತ ಋಷಿಗಳಲ್ಲಿ ಅವರು ಕೂಡ ಅರುಂಧತಿಯನ್ನು ಸುತ್ತುವರಿತಾ ಇರ್ತಾರಂತೆ. ಅಷ್ಟು ಅನ್ಯೋನ್ಯವಾದ ದಾಂಪತ್ಯ ಅವರಿಬ್ಬರದು ಅನ್ನೋ ದೃಷ್ಟಿಯಿಂದ ಅಲ್ಲಿ ಹೇಳ್ತಾರೆ. ಮತ್ತು ಈ ರೀತಿ ಪರಿಪರಿ ವಸ್ತುಗಳ ಪರಿಪರಿ ಚಿಂತಿಸಿ ಹರಿಸಿರಿಗೆ ಅರ್ಪಿಸು ಅಂದರೆ ಅಲ್ಲಿ ಏನಂತಂದರೆ ಲಕ್ಷ್ಮೀನಾರಾಯಣರಿಗೆ ಅರ್ಪಣ ಮಾಡು. ಮತ್ತು ಈ ಶ್ರೀದೇವಿ ಈ ಮತ್ತು ಅದ್ರ ಜೊತೆಗೆ ಬರೀ ಕೇವಲ ಲಕ್ಷ್ಮೀನಾರಾಯಣರಲ್ಲ, ಅಂತರ್ಗತವಾದ ಈ ವಾಯುದೇವರನ್ನು ಅವರ ಪತ್ನಿಯಾದ ಭಾರತೀ ದೇವರಿಗೆ ಒಪ್ಪಿಸಿದೆ. ಹಾಗೂ ಮತ್ತೇನೆಂದರೆ ಸುರರಿಗೆ ಅರ್ಪಿಸು ಅಂದರೆ ಯಾವ್ಯಾವ ದೇವತೆಗಳನ್ನ ನಾವು ಗರುಡಶೇಷ ರುದ್ರಾದಿಗಳು ನೋಡ್ತೀವಿ, ತತ್ತತ್ ಪತ್ನಿಯರಿಗೆ ಸೌಪರ್ಣಿ, ವಾರುಣಿ, ಗಿರಿಜ ಈ ರೀತಿ ಎಲ್ಲ ದೇವತೆಗಳನ್ನು ಕೂಡ ಅವರವರ ಪತ್ನಿಯರಿಗೆ ಒಪ್ಪಿಸಿದಂತೆ. ಅಂದರೆ ನಮ್ಮ ದೇಹದಲ್ಲಿರುವ ಸ್ತ್ರೀ ರೂಪದ ಒಂದು ಲಕ್ಷ್ಮೀ ರೂಪದ ಸ್ವರೂಪದ ಸ್ತ್ರೀಯರ ಅಭಿಮಾನಿ ದೇವತೆಗಳನ್ನು ಪುರುಷ ದೇವತೆಗಳ ಅಭಿಮಾನಿ ದೇವತೆಗಳ ಎಲ್ಲ ಪುರುಷ ರೂಪಗಳಿಗೆ ನಾವು ಐಕ್ಯ ಚಿಂತನೆಯನ್ನು ಮಾಡಿ ಅವರವರನ್ನು ಅವರವರಲ್ಲಿ ಕೂಡಿಸು. ಅಂದರೆ ನೋಡಿ, ನಮ್ಮ ಬರೀ ಕೇವಲ ನಾವಿಲ್ಲಿ ಬರೀ ನಮ್ಮ ಮಕ್ಕಳ ವಿವಾಹ ಅಂತಲ್ಲ, ಇಷ್ಟು ಸಮಸ್ತ ದಂಪತಿಗಳ ಸುರರು ದೇವತೆಗಳು ಲಕ್ಷ್ಮೀನಾರಾಯಣನಿಂದ ಹಿಡಿದು ಎಲ್ಲ ದೇವತೆಗಳ ಮದುವೆ ಮಾಡಿದಷ್ಟು ಪುಣ್ಯ ನಮಗೆ ಲಭ್ಯ ಆಗ್ತದೆ. ಅದನ್ನು ಚಿಂತನೆ ಮಾಡಿದರೆ ಎಷ್ಟು ದೊಡ್ಡ ಉದಾತ್ತ ಚಿಂತನೆಯನ್ನು ನಮಗಿಲ್ಲಿ ದಾಸರಾಯರು ತೋರಿಸಿಕೊಡ್ತಾ ಇದ್ದಾರೆ. ಅವರವರಲ್ಲಿ ಕೂಡಿಸು ವಿಧಿಪೂರ್ವಕ, ಅವರವರಲ್ಲಿ ವಿಧಿಪೂರ್ವಕ ಅಂದರೆ ವಿಧಿವತ್ತಾಗಿ ಅಗ್ನಿಸಾಕ್ಷಿಯಾಗಿ ಅವರವರಲ್ಲಿ ಅವರನ್ನು ಕೂಡಿಸಿ ನೀನೇನಂತಂದರೆ ನೋಡಿ, ನಾವು ಎಂದಾದರೂ ನಾವೇ ನಾವಾಗಿ ಯಾವುದಾದ್ರೂ ದೇವತೆಗಳ ಮದುವೆ ಮಾಡಿದ್ದೀವ, ಅಥವಾ ಹೋಗಲಿ ನಾವು ಶ್ರೀನಿವಾಸ ಕಲ್ಯಾಣವಾದರೂ ಜನ್ಮದಲ್ಲೂ ಅನ್ನಾದರೂ ಮಾಡಿದ್ದೀವ? ಖಂಡಿತ ಇಲ್ಲ. ಅಲ್ಲಿ ಕೂಡ ನಾವು ಬರೀ ಕೇವಲ ಅಲ್ಲಿ ಪ್ರತಿಮೆಗಳ ಚಿಂತನೆ ಮಾಡ್ತೇವೆ ಹೊರತಾಗಿ ಇಲ್ಲಿ ಚಲಪ್ರತಿಮೆಯೊಳಗೆ ಸ್ವಾಮಿ ನೆಲೆಸಿ ಈ ರೀತಿ ಕ್ರೀಡೆ ಆಡ್ತಾ ಇರ್ತಾನೆ ಲಕ್ಷ್ಮೀನಾರಾಯಣರು ನಮ್ಮೊಳಗೆ ಅನ್ನೋದನ್ನು ಎಷ್ಟು ಉದಾತ್ತ ಅನುಸಂಧಾನ ಒಂದು ಚಿಂತನೆಯನ್ನು ನಮಗಿಲ್ಲಿ ದಾಸರ್ಯಾರು ತೋರಿಸ್ಕೊಟ್ರು. ಇದರಿಂದ ಈ ಪವಿತ್ರ ಬಂಧನ, ಇದು ಧನ್ಯೋ ಗೃಹಸ್ಥಾಶ್ರಮ, ಪ್ರತಿಯೊಂದು ಕರ್ಮಗಳು ಧರ್ಮ ಸೂಕ್ಷ್ಮಗಳು ಬಹಳ ಗೃಹಸ್ಥರಿಗೆ ಉಂಟು. ಅದನ್ನೆಲ್ಲ ನಾವು ಚಿಂತನೆ ಮಾಡ್ತಾ ಹೋದಂತೆಲ್ಲ ನಮಗೇನಾಗ್ತದೆ ಅಂತಂದ್ರೆ ಧರ್ಮದ ಮಾರ್ಗ ನಮಗೆ ಗೊತ್ತಾಗ್ತದೆ. ಧರ್ಮವನ್ನು ನಾವು ಎಷ್ಟು ರಕ್ಷಣೆ ಮಾಡ್ತೀವೋ ಅದು ನಮ್ಮನ್ನು ರಕ್ಷಣೆ ಮಾಡ್ತದೆ ಅಂತ ಹೇಳ್ತಾ ಪರಮಪುರುಷ ಹರಿತುಷ್ಟನಾಹ ದುರುಳಮರ್ದನ ಗುರು ವಿಜಯ ವಿಠಲರೇ ಪರಮ ಯಶಸ್ಸು ನೀವ ಇಹ ಪರದೆ. ಅಂದರೆ ಈ ರೀತಿ ನಾವು ಚಿಂತನೆ ಮಾಡೋದ್ರಿಂದ ದುರುಳಮರ್ದನ ವಿಜಯ ವಿಠಲರೇ ನಮಗೇನಂತಂದರೆ ಇದರಲ್ಲಿ ಇಹಪರದಲ್ಲಿ ಯಶಸ್ಸನ್ನು ನಮಗೆ ಕರುಣಿಸ್ತಾನೆ. ಯಶಸ್ಸು ಅನ್ನೋ ಅರ್ಥ ಏನಂತಂದರೆ ನಮಗೆ ಬೇಕಾದ ಪ್ರಾಪ್ತಿ, ಜೀವಕ್ಕೆ ಯೋಗ್ಯತೆ ಉಳ್ಳಂತಹ ಏನು ಪ್ರಾಪ್ತಿಗಳು ಉಂಟು ಅದನ್ನೆಲ್ಲವನ್ನು ಕರುಣಿಸ್ತಾನೆ. ಯಶಃ ಅಂತಂದರೆ ಪ್ರತಿಯೊಂದು ಜೀವನದಲ್ಲಿ ನಾವು ಉನ್ನತ ಅನಂತ ಅಭಿವೃದ್ಧಿ ಹೊಂದಬೇಕಾಯಿತು ಅಂದರೆ ನಮಗೆ ಲಕ್ಷ್ಮೀನಾರಾಯಣರ ಕರುಣೆ ಬೇಕು. ಅದರೊಟ್ಟಿಗೆ ಏನಂತಂದರೆ ಇಂಥ ಅನುಸಂಧಾನ ಬೇಕು ದಂಪತಿಗಳಲ್ಲಿ ಅಂತ ಚಿಂತನೆ ಮಾಡ್ತಾ ಯಥಾಮತಿ ಯಥಾಯೋಗ್ಯತ ರೂಪಕ ತಾಳವನ್ನು ತಮ್ಮ ಮುಂದೆ ಇಟ್ಟಿದ್ದೇನೆ. ಈ ನನ್ನ ನಾಲ್ಕು ನುಡಿ ನಮನಗಳನ್ನು ಭಾರತೀಶ ಮುಖ್ಯ ಪ್ರಾಣಾಂತರ ಶೇಷದಾಸ ಗುರು ಅಂತರ್ಗತ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ. ಗುರು ರಾಘವೇಂದ್ರ. ಎಲ್ಲರಿಗೂ ಧನ್ಯವಾದಗಳು.